ಹಾಯ್ ಗೆಳೆಯರೇ, ಪ್ರತಿದಿನ ಟಿವಿಯಲ್ಲಿ ನೀವು Bigg Boss ನೋಡ್ತಾ ಇದ್ದೀರಾ? ನೀವು ಯೋಚನೆ ಮಾಡಿದ್ದೀರಾ ಈ Bigg Boss ಶೋ ಹೇಗೆ ಪ್ರಾರಂಭವಾಗಿದೆ, ಇದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಇದು ಹೇಗೆ ದುಡ್ಡು ಗಳಿಸುತ್ತದೆ? ಮತ್ತು ನೀವು ನೋಡದಿರ್ಬೋದು, ಇದು ಹಲವಾರು ಭಾಷೆಗಳಲ್ಲಿ ಆರಂಭವಾಗಿದೆ. ಬನ್ನಿ, ಈ Bigg Boss ಹೇಗೆ ಕೆಲಸ ಮಾಡುತ್ತೆ, ಇದು ಹೇಗೆ ಈ ಹರಡಿದೆ ಇಡೀ ಪ್ರಪಂಚದಲ್ಲಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳುತ್ತೇನೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ನಾನು ಹೇಳೋದು ಸ್ವಲ್ಪ ಕೇಳಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಅವರಿಗೂ ಗೊತ್ತಾಗಲಿ ಈ Bigg Boss ಕಾನ್ಸೆಪ್ಟ್ ಏನಿದೆ, ಇದು ಹೇಗೆ ಕೆಲಸ ಮಾಡುತ್ತೆ, ಈ ಶೋ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಷನನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ ಈ ವಿಡಿಯೋನಲ್ಲಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ಇದರ ಸ್ವಲ್ಪ ಇತಿಹಾಸವನ್ನು ತಿಳ್ಕೊಳ್ಳಿ. 1949ರಲ್ಲಿ ಒಬ್ಬ ರೈಟರ್ ಇದ್ದರು. ಅವರ ಹೆಸರು ಜಾರ್ಜ್ ಓವೆಲ್ ಅಂತ. ಜಾರ್ಜ್ ಓವೆಲ್ ಇವರು ಒಂದು ಪುಸ್ತಕ ಬರೆದರು. ಇದರ ಹೆಸರು ಇವರು ಇಟ್ಟರು 1984. ಈ ಪುಸ್ತಕದ ಹೆಸರೇ 1984 ಅಂತ ಇವರು ಇಟ್ಟರು. ಈ ಪುಸ್ತಕದಲ್ಲಿ ಏನು ಹೇಳುತ್ತಿದೆ ಅಂದರೆ, ಡಿಕ್ಟೇಟರ್ ಅಂದರೆ ಒಂದು ಸರ್ಕಾರ ಹೇಗೆ ಜನರ ಮೇಲೆ ಕಣ್ಣಿಟ್ಟಿರುತ್ತದೆ ಅಂತ ಈ ಪುಸ್ತಕದಲ್ಲಿ ಬರೆದಿದೆ. ಇದನ್ನು ಈ ಪುಸ್ತಕದಲ್ಲಿ ಇನ್ನೂ ಡೀಟೇಲ್ಸಲ್ಲಿ ನೋಡಿದರೆ ಅದರಲ್ಲಿ ಒಂದು ವರ್ಡ್ ಬರುತ್ತದೆ, ಅದರ ಹೆಸರು ಬಿಗ್ ಬ್ರದರ್ ಅಂತ. ಅಂದರೆ ಬಿಗ್ ಬ್ರದರ್ ನಿಮ್ಮನ್ನು 24 ತಾಸು ನೋಡುತ್ತಿದ್ದಾರೆ ಅಂತ ಈ ಪುಸ್ತಕದ ಒಂದು ಕಾನ್ಸೆಪ್ಟ್ ಇದೆ. ಹೀಗೆ ಈ ಪುಸ್ತಕದಿಂದ ಕೆಲವೊಬ್ಬರು ಓದಿ 1999ರಲ್ಲಿ ನೆದರ್ಲ್ಯಾಂಡ್ ದೇಶದಲ್ಲಿ ಕೆಲವು ಹುಡುಗರು ಈ ಪುಸ್ತಕದ ಐಡಿಯಾವನ್ನು ತಗೊಂಡು ಒಂದು ಶೋ ಮಾಡಿದರು. ಅದರ ಹೆಸರು ಇವರು ಇಟ್ಟರು ಬಿಗ್ ಬ್ರದರ್ ಅಂತ. ಈ ಶೋ ಹೇಗೆ ಕೆಲಸ ಮಾಡುತ್ತದೆ ಅಂದರೆ, ಕೆಲವು ಮನುಷ್ಯರು ಒಂದು ಮನೆಯಲ್ಲಿ ಇರ್ತಾರೆ, ಅವರು ಮೇಲೆ ಬಿಗ್ ಬ್ರದರ್ ಕಣ್ಣು ಇಟ್ಟಿರುತ್ತಾರೆ. ಕೆಲವು ವರ್ಷ ಆದ ಮೇಲೆ ಈ ಶೋ ತುಂಬಾ ಹಿಟ್ಟಾಯಿತು ನೆದರ್ಲ್ಯಾಂಡ್ ದೇಶದಲ್ಲಿ. ಇದನ್ನು ಕಾಪಿ ಮಾಡಿಕೊಂಡು ಅಮೇರಿಕದ Russia, Brazil, China, Indonesia, Philippine ಹಲವಾರು ದೇಶಗಳಲ್ಲಿ ಈ ಬಿಗ್ ಬ್ರದರ್ ಶೋ ಪ್ರಾರಂಭವಾಯಿತು ಮತ್ತು ಅಲ್ಲಿ ಇದು ರೆಕಾರ್ಡ್ ಬ್ರೇಕಿಂಗ್ TRP ಬಂತು ಮತ್ತು ಈ ಶೋ ಹಿಟ್ಟಾಗಿ ಹೋಯಿತು. ಆಮೇಲೆ ಇದು ಇಂಡಿಯಾದಲ್ಲಿ ಹೇಗೆ ಬಂತು ಅಂದರೆ, 2007ರಲ್ಲಿ ಹಿಂದಿ ಭಾಷೆಯಲ್ಲಿ ಈ ಶೋವನ್ನು ತೆಗೆದರು. ಆದರೆ ಇದರ ಹೆಸರು ಇಂಡಿಯಾದಲ್ಲಿ Bigg Boss ಅಂತ ಹೆಸರಿಟ್ಟರು, ಬಿಗ್ ಬ್ರದರ್ ಅಂತ ಇಡಲಿಲ್ಲ. ಕಲರ್ಸ್ ಟಿವಿಯಲ್ಲಿ 2007ರಲ್ಲಿ ಈ ಶೋ ಪ್ರಾರಂಭವಾಯಿತು. ಇದು ಇಂಡಿಯಾದಲ್ಲೂ ತುಂಬ ಫೇಮಸ್ ಆಯಿತು. ಹಿಂದಿ ಭಾಷೆಯಲ್ಲಿ ಇದು ಈ ರೀತಿ TRP ತಂದು ಕೊಡ್ತಂದರೆ, ಕೆಲವು ವರ್ಷಗಳೇ ಆದಮೇಲೆ ಇದನ್ನು ತಮಿಳು, ತೆಲುಗು, ಮರಾಠಿ, ಮಲಯಾಳಂ ಮತ್ತು ಕನ್ನಡ ಭಾಷೆಗಳಲ್ಲಿ ಕೂಡ ಇದನ್ನು ಶೋನ ಪ್ರಾರಂಭ ಮಾಡಿದರು.
ಈ Bigg boss ಶೋ ಹೇಗೆ ನಡೆಯುತ್ತದೆ ಅಂದರೆ, ಕೆಲವು ಮನುಷ್ಯರನ್ನು ಈ ಒಂದು ಮನೆಯಲ್ಲಿ ಕೂಡಿಡುತ್ತಾರೆ. ಮತ್ತು Bigg boss ಅನ್ನುವ ಒಂದು ಧ್ವನಿ ಇವರಿಗೆ ಮಾತು ಮಾತಿಗೆ ಕೆಲವು ದಿನಗಳಾದಮೇಲೆ ಒಂದು ಮೇಲೆ ಒಂದು ಟಾಸ್ಕ್ ಕೊಡ್ತಾ ಇದೆ ಇದು. ಆದರೆ ಈ ಟಾಸ್ಕ್ಗಳು ಹೇಗೆ ಇರುತ್ತವೆ ಅಂದರೆ, ಈ ಮನುಷ್ಯರು ತಮ್ಮ ತಮ್ಮಲ್ಲಿ ಜಗಳ ಮಾಡಬೇಕು, ಒಬ್ರಿಗೊಬ್ಬರು ಬೈಕೋಬೇಕು, ಆ ರೀತಿ ಈ ಟಾಸ್ಕನ್ನು ರೆಡಿ ಮಾಡಿರ್ತಾರೆ ಇವರು. ಈಗ ಈ ಶೋ ಹಿಟ್ ಆಗೋದಕ್ಕೆ ಇದೇ ಕಾರಣ. ಅಂದರೆ ನಾವು ಮನುಷ್ಯರು ಹೇಗಾಗಿದ್ದೀವಿ ಅಂದರೆ, ಮನುಷ್ಯರು ಒಬ್ರಿಗೊಬ್ಬರು ಬೈಯೋದು, ಒಬ್ರಿಗೊಬ್ರು ಜಗಳ ಆಗೋದನ್ನು ನೋಡಿದರೆ ನಮಗೆ ಖುಷಿ ಪಡುತ್ತದೆ. ಇದೇ ರೀತಿಯೇ ಈ ಶೋನ ಒಂದು ಕಾನ್ಸೆಪ್ಟ್ ಇದು. ಒಂದು ಮನೆಯಲ್ಲಿ ಒಬ್ಬರಿಗೆ ಈ ರೀತಿ ಇಟ್ಟಿರ್ತಾರೆ. 24 ತಾಸು ಕ್ಯಾಮ್ರಾಗಳು ಅವ್ರ ಮೇಲೆ ಕಣ್ಣಿಟ್ಟಿರುತ್ತವೆ. ಅದರಿಂದ ಅವರು ಏನೇ ಸುಳ್ಳು ಮಾತಾಡಲಿ, ಅದನ್ನು ಅವರು ನಿಜ ಅಂತಲೇ ತಿಳ್ಕೊಬೇಕು. ತಾವು ಏನೇ ತಪ್ಪು ಕೆಲಸ ಮಾಡಿದ್ರೂ ಅದನ್ನೇ ಸರಿ ಅಂತ ಅವರು ಭಾವಿಸಬೇಕು. ಆ ರೀತಿ ಇವರು ಈ ರೀತಿ ಮೆಂಟಲ್ ಆಗಿ ಪ್ರಿಪೇರ್ ಆಗಬೇಕು ಈ ಶೋನಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು. ಈ ಶೋನಲ್ಲಿ 10-15 ಜನ, ಎಷ್ಟೇ ಜನ ಇವರು ಪ್ರತಿ ವರ್ಷ ಕರೆದುಕೊಂಡು ಬರ್ತಾರೆ, ಅವರಿಗೆ ವಾರದ ಪೇಮೆಂಟ್ ಕೊಟ್ಟಿರ್ತಾರೆ. ಈಗ ನೀವು ತಿಳ್ಕೊಂಡಿರಬಹುದು, ಕೇವಲ ವಿನ್ನರ್ ಆದರೆ ಅವರಿಗಷ್ಟೇ ದುಡ್ಡು ಕೊಡ್ತಾರೆ ಅಂತ. ಇದು ಸುಳ್ಳು. ಇವರಿಗೆ ವಾರದ ಪೇಮೆಂಟ್ ಇರುತ್ತದೆ. ವಾರಗೆ ಒಂದೊಂದು ಕಂಟೆಸ್ಟೆಂಟ್ಗೆ 10 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ, ಅಥವಾ ತುಂಬಾ ಫೇಮಸ್ ಇದ್ದರೆ ಅವರಿಗೆ 25-30 ಲಕ್ಷ ರೂಪಾಯಿ. ಅಂದರೆ ಎಷ್ಟು ವಾರ ಇವರು ಸರ್ವೈವ್ ಮಾಡ್ತಾರೆ ಅದರ ಮೇಲೆ ಇವರಿಗೆ ಪೇಮೆಂಟನ್ನು ಇವರು ಕೊಡುತ್ತಾರೆ. ಮತ್ತು ನೀವು ನೋಡ್ತಾ ಇರಬಹುದು, SALMAN KHAN ಅವರಿಗೆ 64 ಕರೋಡ್ ಅಂದರೆ 64 ಕೋಟಿ ಒಂದು ಸೀಸನ್ಗೆ ಕೊಡ್ತಾರೆ ಇವರು ಅಂತ ರೂಮರ್ಸ್ ಬಂದಿದೆ. ಮತ್ತು ಕೆಲವೊಂದು ರೂಮರ್ಸ್ ಹೀಗೆ ಬರುತ್ತವೆ, 340 ಕೋಟಿ ಸಹ SALMAN KHAN ಗೆ ಕೊಡ್ತಾರೆ ಅಂತ ಹೇಳುತ್ತಾರೆ. ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ kichchasudeep ಅವರು, ನಾವು ಕನ್ನಡ Bigg boss ಬಗ್ಗೆ ಹೇಳಬೇಕಾದ್ರೆ ಅದರ ಪೇಮೆಂಟ್ ಡೀಟೇಲ್ಸು ಇನ್ನೂ ನನಗೆ ಗೊತ್ತಿಲ್ಲ. ಅದರ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಆಗಿ ಹೇಳ್ತೀನಿ. ಯಾಕಂದರೆ ನೀವು ನೋಡಿರ್ಬೋದು, ಈ ಮನೆಯಲ್ಲಿ ಎಷ್ಟೋ ವಸ್ತುಗಳು, ತಿನ್ನೋ ವಸ್ತುಗಳು ತಂದಿರ್ತಾರೆ. ನೋಡಿ ನೀವು, ಒಳ್ಳೆಣ್ಣೆ ಪ್ಯಾಕೆಟ್ ಇರ್ಬೋದು ಅಥವಾ ಹಿಟ್ಟಿನ ಪ್ಯಾಕೆಟ್ ಇರ್ಬೋದು, ಅದರ ಮೇಲೆ ಇವರು ಬ್ಲ್ಯಾಕ್ ಟೇಪ್ ಹಚ್ಚಿರ್ತಾರೆ. ಯಾವುದೇ ಮನುಷ್ಯ ಅಡಿಡಾಸು, ನೈಕಿ ಯಾವುದೇ ಬ್ರ್ಯಾಂಡಿನ ಶರ್ಟು ಗಿರ್ಟು ಹಾಕೊಂಡು ಹೋಗಿದ್ರು ಅದರ ಮೇಲೆ ಇವರು ಟೇಪ್ ಹಚ್ಚಿರ್ತಾರೆ. ಯಾಕಂದರೆ ವಿದೌಟ್ ಸ್ಪಾನ್ಸರ್ ಇವರು ಯಾವುದನ್ನು ತೋರಿಸುವುದಿಲ್ಲ ಈ ಮನೆಯಲ್ಲಿ. ಈ Bigg boss ಗೆಲ್ಲಬೇಕಂದ್ರೆ ಏನು ಮಾಡಬೇಕು ಇಲ್ಲಿರುವ ಮನುಷ್ಯರು ಅಂದರೆ, ಒಬ್ರಿಗೊಬ್ಬರು ನಾಮಿನೇಷನ್ ಮಾಡಬೇಕು ಮತ್ತು ವೋಟಿಂಗ್ ಆಧಾರದ ಮೇಲೆ ಇವರಿಗೆ ಒಬ್ಬರಾದ ಮೇಲೆ ಒಬ್ಬರಿಗೆ ಇವರು ಎಲಿಮಿನೇಟ್ ಮಾಡ್ತಾ ಮಾಡ್ತಾ ಹೀಗೆ ಒಂದು ಫೈನಲ್ಗೆ ಬಂದು ಗೆಲ್ತಾರೆ. ಆದರೆ ಇವರಿಗೆ ಫೈನಲಲ್ಲಿ ಸಹ ಒಂದು ಅಮೌಂಟನ್ನು ಇವರಿಗೆ ಕೊಡ್ತಾರೆ. ಈಗ Bigg boss ಮನೆಯಲ್ಲಿ ಇದ್ದ ಬಂದ ಮನುಷ್ಯರನ್ನು ನೀವು ಇಂಟರ್ವ್ಯೂ ತೊಗೊಂಡ್ರೆ, ಈಗೆಲ್ಲ ಈಗಿನ ಟೈಮ್ದಂತೂ ಇದು ತುಂಬಾ ಫೇಮಸ್ ಆಗಿದೆ ಮತ್ತು ಸೆಲೆಬ್ರಿಟಿಗಳ ಥರ ಇವ್ರನ್ನ ಟ್ರೀಟ್ ಮಾಡ್ತಾರೆ. ಆದರೆ ನೆನಪಿರಲಿ, ಅಲ್ಲಿ ಹೋಗಿ ಬಂದರೆ ನಿಮ್ಮ ಮೈಂಡು ಸರಿ ಇರಲ್ಲ. 24 ತಾಸು ಒಂದೇ ಜಾಗದಲ್ಲಿ ಇರ್ತೀರ, ಒಂದೇ ಗೋಡೆ ನೋಡ್ತಿರ್ತೀರ, ನಿಮ್ಮ ಮನಸ್ಥಿತಿನೇ ಕೆಟ್ಟು ಹೋಗಿರ್ತದೆ. ಅದಕ್ಕೋಸ್ಕರ ಇವರು ಒಬ್ರಿಗೊಬ್ರು ಬೈಕೋತಿರ್ತಾರೆ, ಕೆಟ್ಟ ಕೆಟ್ಟದಾಗಿ ಶಬ್ದನ ಬಳಸ್ತಿರ್ತಾರೆ. ನೀವು ನೋಡಿರಬಹುದು, ಇವ್ರು ಯಾಕೆ ಜಗಳ ಮಾಡ್ತಿರ್ಬೇಕಂದ್ರೆ ಇದೇ ರೀತಿ 24 ತಾಸು ಒಂದೇ ಮನುಷ್ಯನ ಜೊತೆ ಮಾತಾಡೋದು, ಅವನ ಥಾಟ್ಸನ್ನು ಕೇಳೋದು ಮತ್ತು Bigg boss ಕೊಡುವ ಕಾರ್ಯಗಳನ್ನು ಕೇಳಿ ಕೇಳಿ ಇವರು ಮೈಂಡ್ ಸರಿ ಇರಲ್ಲ. ಅದಕ್ಕೋಸ್ಕರ ಇವರು ಒಂದೊಂದು ಸಲ ತಪ್ಪು ತಪ್ಪಾಗಿ ಬೈತಾ ಇರ್ತಾರೆ. ನೀವು ಒಬ್ಬರು ಫ್ಯಾನ್ ಆಗಿ ಇದು ಆಗಿ ಅಂತ ಇವರಿಗೆ ಭಯಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಕೆಲಸಕ್ಕೋಸ್ಕರ ಇವರು ಅಲ್ಲಿ ಹೋಗಿದ್ದಾರೆ. ಈಗ ಇಂಪಾರ್ಟೆಂಟ್ ವಿಷಯ, ಈ ಬಿಗ್ ಬಾಸು ಯಾರು ಇದನ್ನು ಮಾಲೀಕರು? ಕೆಲವೊಬ್ಬರು ತಿಳ್ಕೊಂಡಿದ್ದಾರೆ ಬಿಗ್ ಬಾಸ್ ಅನ್ನೋರು kichchasudeep ಅವರು ನಡೆಸುವ ಶೋ, ಅವರು ಕೇವಲ ಹೋಸ್ಟು, ಅದರ ಮಾಲೀಕರು ಅವರಲ್ಲ. ಕೆಲವೊಬ್ಬರು ತಿಳ್ಕೊಂಡಿದ್ದಾರೆ ಕಲರ್ಸ್ ಕನ್ನಡ ಇದೆಯಲ್ಲ ಅವರು ಇದರ ಓನರ್ಶಿಪ್ ಇರಬೇಕು ಅಂತ. ಇದನ್ನು ಸುಳ್ಳು. ಇದರ ಬಗ್ಗೆ ಸಂಪೂರ್ಣ ವಿಡಿಯೋ ಇನ್ನೊಂದು ಮಾಡ್ತೀನಿ, ಅದರಲ್ಲಿ ಹೇಳ್ತೀನಿ ಈ ಬಿಗ್ ಬಾಸ್ ಓನರ್ ಯಾರು ಮತ್ತು ಇದು ಇಷ್ಟೆಲ್ಲ ಹೇಗೆ ಸ್ಪ್ರೆಡ್ ಆಗಿದೆ. ಇಡೀ ಜಗತ್ತಿನಲ್ಲಿ ಈ ಬಿಗ್ ಬಾಸ್ ಅನ್ನುವ ಕಾನ್ಸೆಪ್ಟು ತುಂಬಾ ಫೇಮಸ್ ಆಗಿದೆ. ಅದರ ಮೇಲೆ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋನಲ್ಲಿ ನಿಮಗೆ ಇಷ್ಟೆಲ್ಲ ನಾನು ಏನೇನೆಲ್ಲ ಹೇಳಿದ್ದೀನಿ, ಈ ಇನ್ಫಾರ್ಮೇಷನ್ ನಿಮಗೆ ಗೊತ್ತಾಗಿದೆ ಅಂತ ತಿಳಿದುಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನನ್ನು ಹೊಡೆಯಿರಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಕಮೆಂಟ್ನಲ್ಲಿ ಬರೀರಿ, ಮುಂದಿನ ವಿಡಿಯೋ ನಿಮಗೆ ಎಷ್ಟು ಬೇಗ ಬೇಕು ಅಷ್ಟು ಜಲ್ದಿ ನಾನು ಮಾಡ್ತೀನಿ. ಸದ್ಯಕ್ಕೆ ನನ್ನ ಹತ್ರ ಸಮಯವಿಲ್ಲ ಇದನ್ನು ಎಡಿಟ್ ಮಾಡೋದಕ್ಕೆ. ಅದಕ್ಕೋಸ್ಕರ ಈ ಒಂದು ಫಸ್ಟ್ ಪಾರ್ಟನ್ನು ಬಿಗ್ ಬಾಸ್ನ ಫಸ್ಟ್ ಪಾರ್ಟನ್ನು ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ.